ಹೆಂಗತ್ತೆ?
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ThejuDinesh Kannada vlog. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಒಂದು 3-4 ಡೇಸ್ ಆಯಿತು ಅನಿಸುತ್ತೆ ನಾನು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡಿ. ಫ್ರೆಂಡ್ಸ್, ಏನು ಗಾಡಿ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡಿರ್ಬೋದು ನೀವು. ಸೊ ಇದು ನಮ್ಮ ಮಮ್ಮಿ ಮನೆಗೆ ಒಂದು ನ್ಯೂ ಗಾಡಿ ಬಂದಿದೆ, ಹೊಸ ಗಾಡಿ ಬಂದಿದೆ. ಇದು ಯಾರಿಗೆ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಎಂಡಲ್ಲಿ ನಿಮಗೆ ಹೇಳ್ತೀನಿ. suzuki ಆಕ್ಸಿಸ್ ಇದು ಗಾಡಿ, ನ್ಯೂ ಮಾಡೆಲು, ಇವಾಗ ಬಂದಿರೋ ನ್ಯೂ ಮಾಡೆಲ್ ಗಾಡಿ ಇದು. ತುಂಬ ಚೆನ್ನಾಗಿದೆ, ಅಷ್ಟೇ ಸಾಫ್ಟಾಗಿ ಓಡಿಸ್ಬೋದು ಕೂಡ ಈ ಗಾಡಿ, ಅಷ್ಟು ಚೆನ್ನಾಗಿದೆ. ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋದಾ ಅಂತ ಅಂದ್ಬಿಟ್ಟು ಒಂದು ಪುಟ್ಟ ವ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ನಿಮಗೆ ನಾನು. ಹಾಗೆ ಫಸ್ಟ್ ಟೈಮ್ ನಾನು vlog ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವೇ ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇಲ್ಲಿ ಲಾಕ್ ಓಪನ್ ಮಾಡ್ತೀವಲ್ಲ, ಇವಾಗ ಬಂದಿರೋ ಮಾಡೆಲ್ ಇದು suzukiದು ಗಾಡಿ. ಇದು ಹಿಂಗೆ ಹ್ಯಾಂಡ್ಲು ಲಾಕ್ ಆಗಿರುತ್ತೆ, ಆಮೇಲೆ ಓಪನ್ ಮಾಡ್ಕೊಳ್ಳೋಂಥದ್ದು. ಆಮೇಲೆ ಇದು ಸೀಟ್ ಇದೆಯಲ್ಲ, ಡಿಕ್ಕಿ ಓಪನ್ ಮಾಡಬೇಕು ಅಂದರೂ ಅದರಲ್ಲೇ ಕೊಟ್ಟಿದ್ದಾರೆ. ಗಾಡಿ ಸ್ಟಾರ್ಟ್ ಮಾಡ್ತೀವಲ್ಲ, ಲಾಕ್ ಓಪನ್ ಮಾಡ್ತೀವಲ್ಲ ಅದರಲ್ಲೇ. ಹಾಗೆ ಮತ್ತು ಇಲ್ಲಿ ಪೆಟ್ರೋಲ್ದು ಟ್ಯಾಂಕ್ ಇದೆಯಲ್ಲ, ಅದನ್ನು ಕೂಡ ಒಂದೇ ಕಡೆ ಕೊಟ್ಟಿದ್ದಾರೆ. ಡಿಕ್ಕಿದು ಕೂಡ ಒಂದೇ ಕಡೆ ಕೊಟ್ಟಿದ್ದಾರೆ. ಈಗ ನೋಡ್ತಾ ಇರ್ಬೋದು ನೀವು, ಡಿಕ್ಕಿ ಓಪನ್ ಆಗಿದೆ. ಕೀ ನೋಡಿ, ಎಲ್ಲ ಸಿಸ್ಟಮ್ ಒಂದೇ ಕಡೆ ಕೊಟ್ಟಿದ್ದಾರೆ. ಡಿಕ್ಕಿ ಓಪನ್ ಮಾಡೋದು ಮತ್ತು ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡೋದು. ಆಮೇಲೆ ಈಗ ನಾವು ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಅದನ್ನು ಕೂಡ ಕ್ಲೋಸ್ ಆಗಿದೆ, ಅದನ್ನು ಕೂಡ ಅದರಲ್ಲೇ ಸ್ಟಾರ್ಟ್ ಮಾಡ್ಕೋಬೋದು. ಪ್ರತಿಯೊಂದು ಕೂಡ ಒಂದೇ ಕಡೆ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಈಗ ಬಂದಿರೋ ಇದು ಮಾಡಲು suzuki, ಇದು ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಈಗ, ಸಾರಿ ಆಕ್ಸಿಸ್ ಏನಾ, ಇಲ್ಲಿ ನೋಡ್ಬೋದು. ಇವಾಗ ಪೆಟ್ರೋಲ್ ಟ್ಯಾಂಕ್ ಓಪನ್ ಆಗಿದೆ, ಇದಲ್ವನೇ ಬಿಡು, ಬಿಚ್ಬೇಡ ಅದನ್ನ. ಹಿಂಗೆ ಲಾಕ್ ಕ್ಲೋಸ್ ಮಾಡೋದು. suzuki ಆಕ್ಸಿಸು ಚೆನ್ನಾಗಿದೆ ಬೈಕ್ ಇದು. ಆಮೇಲೆ ಇಲ್ಲಿ ಹಾಗೇನೆ ಮೊಬೈಲ್ ಚಾರ್ಜರ್ ಮಾಡೋ ಅಂಥದ್ದು. ಇಲ್ಲಿ ನೋಡಿ, ಚಾರ್ಜರ್ ಮಾಡ್ಕೋಬೋದು, ಇಲ್ಲಿ ಅಲ್ಲೇ ಕೊಟ್ಟಿದ್ದಾರೆ, ಚಾರ್ಜರ್ ಆಗ್ತಾ ಇದೆ. ಹಾಗೆ ಮತ್ತೆ ಇಲ್ಲಿ ಗಾಡಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಸ್ಟ್ಯಾಂಡ್ ಎತ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ನಂಬರ್ ಓಡುತ್ತೆ, ಅದಾದಮೇಲೆ ಗೋ ಅಂತ ತೋರಿಸುತ್ತೆ. ಆಮೇಲೆ ಇಲ್ಲಿ ಇದೆಯಲ್ಲ ಈ ಬಟನ್ ಆನ್ ಮಾಡಿಕೊಂಡು, ಹಾಗೆ ಈ ಕಡೆ ಸೈಡ್ ಬ್ರೇಕ್ ಇಟ್ಕೊಂಡು ಇಲ್ಲಿ ಆಕ್ಸಿಲೇಟರ್ ಕೊಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಾದರೂ ಫೋನ್ ಆಗಿರ್ಬೋದು, ಏನಾದರೂ ಮಡಿಕೋಬೇಕು ಅಂದರೆ ಎರಡು ಸೈಡ್ ಕೊಟ್ಟಿದ್ದಾರೆ. ಆಮೇಲೆ ಏನಾದರೂ ಸೇಫ್ಟಿಗೆ ಬ್ಯಾಗ್ ಏನಾದರೂ ಮಡಿಕೋಬೇಕು, ಈಗ ತರಕಾರಿಗೆ ತಗೊಳಕ್ಕೆ ಅಂತ ಹೋಗಿರ್ತೀವಿ, ತರಕಾರಿ ಬ್ಯಾಗು ಆ ಥರ ಏನಾದರೂ ಸಿಗಿಸ್ಕೋಬೇಕು ಅಂದರೆ ಇಲ್ಲಿ ಸಿಗಿಸ್ಕೋಬೋದು. ಆಮೇಲೆ ಹಾಗೆ ಮತ್ತೆ ಇಲ್ಲೂ ಒಂದು ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೊಟ್ಟಿದ್ದಾರೆ. ಇಲ್ಲಿ ಏನು ಹಾಕೊಳ್ಳೋದು ಗೊತ್ತಿಲ್ಲ ನನಗೆ. ಆಮೇಲೆ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಸಾಂಗ್ಸ್ ಹಾಕೋಬೋದು. ಯಾವ್ದಾದ್ರು ಕಾಲ್ ಬಂದರೆ ಬ್ಲೂಟೂತ್ ಕನೆಕ್ಟ್ ಮಾಡಿರಬೇಕು. ಇಲ್ಲಿ ಯಾವುದಾದ್ರೂ ಕಾಲ್ ಬಂದರೆ ಇಲ್ಲಿ ತೋರಿಸುತ್ತೆ, ಕಾಲ್ ಬಂದಿದೆ ಯಾರ್ದಾದ್ರು ಅಂತ ತೋರಿಸುತ್ತೆ.
ಏನು ಇಡ್ಲಿ ಸತ್ತಾಗಿರೋ ವಾಸನೆ ಬರ್ತವೆ.
ಸೊ ಈ ಥರ ಇವಾಗ ಬಂದಿರೋ ಮಾಡೆಲ್ ಇದು suzuki ಆಕ್ಸಿಸ್ದು. ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣಿಸ್ತಿದೆ. ನಾವು ವೈಟ್ ಕಲರಲ್ಲಿ ತೊಗೊಂಡಿದ್ದೀವಿ. ಕಲರ್ಸ್ಗಳೆಲ್ಲ ಆಪ್ಷನ್ ಇತ್ತು, ಡಾರ್ಕ್ ಬ್ಲೂ ಇತ್ತು, ಬ್ಲ್ಯಾಕ್ ಇತ್ತು, ಆಮೇಲೆ ಪಿಸ್ತಾ ಕಲರ್ ಇತ್ತು, ಸಿಮೆಂಟ್ ಕಲರ್ ಇತ್ತು, ವೈಟ್ ಇತ್ತು. ಸ್ವಲ್ಪ ವೈಟ್ ಅಂದರೆ ಒಂದು 3-4 ಡೇಸ್ ಲೇಟಾಗಿ ಈ ಗಾಡಿ ಕೊಟ್ಟರು, ಗಾಡಿ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಜಾಸ್ತಿ ವೈಟೇ ಚೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಒಂದು 3-4 ಡೇಸ್ ಆದಮೇಲೆ ನಮಗೆ ಗಾಡಿ ಕೊಟ್ಟಿದ್ದಿದ್ದು suzuki ಆಕ್ಸಿಸ್ದು.
ಮಾಡಮ್ಮ.
ಹಿಂಗೆ ಬರ್ಬೇಕು ಕಡೆ ನನ್ನ ಕೈ ಹತ್ರ.
ಮಾಡಮ್ಮ.
100 ಅಂತ ಬತ್ತೈತೆ ಅದಲ್ಲ.
ಹ್ಞೂ, ಹೋಗಮ್ಮ ಹೋಗಮ್ಮ ಹೋಗು.
ಸೊ ಫ್ರೆಂಡ್ಸ್, ನಾನು ಡೀಟೇಲ್ಸಾಗಿ ತೋರಿಸಿದ್ದೀನಿ ಇದು ಗಾಡಿ ಯಾವ ಥರ ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಡಿಕ್ಕಿ ಹೇಗೆ ಓಪನ್ ಮಾಡೋದು ಮತ್ತು ಪೆಟ್ರೋಲ್ ಟ್ಯಾಂಕ್ ಹೇಗೆ ಓಪನ್ ಮಾಡೋದು ಅಂತ ಅದು ತೋರಿಸಿಲ್ಲ, ಝೂಮಾಗಿ ತೋರಿಸಿಲ್ಲ ನಾನು. ಬಟ್ ಇದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ. ಎಲ್ಲ ಒಂದೇ ಕಡೆ ಕೊಟ್ಟಿದ್ದಾರೆ ಸಿಸ್ಟಮು. ಅಲ್ಲ, ಗಾಡಿ ಸ್ಟಾರ್ಟ್ ಮಾಡ್ತೀವಲ್ಲ ಅಲ್ಲೇ ಕೊಟ್ಟಿದ್ದಾರೆ ಪ್ರತಿಯೊಂದು ಕೂಡ. ಡಿಕ್ಕಿ ಓಪನ್ ಮಾಡೋದು, ಹಾಗೆ ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡೋದು, ಹ್ಯಾಂಡಲ್ ಲಾಕ್ ಮಾಡೋದು, ಗಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಂಥದ್ದು ಪ್ರತಿಯೊಂದು ಕೂಡ ಒಂದೇ ಸೈಡಲ್ಲಿ ಕೊಟ್ಟಿದ್ದಾರೆ. ಇದನ್ನ ಯಾರಿಗೆ ತಗೊಟ್ಟಿದ್ದಾರೆ ಅಂತ ಹೇಳ್ತೀನಿ ನಿಮಗೆ ಫೈನಲಲ್ಲಿ. ಸ್ಕಿಪ್ ಮಾಡ್ದೇ ಈ vlogನ ನೋಡಿ ನೀವು ಅಂತ ಕೇಳ್ಕೊತೀನಿ, ಓಕೆನಾ? ನಮ್ಮ ಪಪ್ಪಾರು ತಗೊಂಡಿದ್ದಾರೆ. ಇದು ಯಾರಿಗೆ ಅಂತ ಅಂದ್ಬಿಟ್ಟು ನಿಮಗೆ ಎಂಡಲ್ಲಿ ಹೇಳ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ಈಗ ನನ್ನ ತಂಗಿ ಗಾಡಿ ಮೇಲೆ ಬಂದು ಕೂತಿದ್ದಾಳೆ, ಸುಮ್ಮನೆ ಪೋಸ್ ಕೊಡೋದ ಅಂತ ಅಂದ್ಬಿಟ್ಟು ಅವಳು ಕೂತಿದ್ದಾಳೆ. ನಿಶು ಇಲ್ಲ ಮನೇಲಿ, ಅವನು ಊರಿಗೆ ಹೋಗಿದ್ದಾನೆ, ಅದಕ್ಕೋಸ್ಕರ ಮನೆಯೆಲ್ಲ ಫುಲ್ ಸೈಲೆಂಟ್ ಆಗಿದೆ. ಇಲ್ಲಾಂದಿದ್ರೆ ಈಗ ಅವನು ಗಾಡಿ ಮೇಲೆ ಬಂದ್ಬಿಟ್ಟು ಕುತ್ಕೊಬಿಡ್ತಿದ್ದ. ಅವನ್ನ ಕೇಳಿದ್ವಿ ತಂದಿದ್ದಿನಾನೆ, ಯಾರಿಗೆ ಇದು ಗಾಡಿ ನಿಶು ಅಂತ ಕೇಳಿದ್ವಿ. ನಂಗೆ ಗಾಡಿ ನನ್ಗೆ ಗಾಡಿ ಅಂತ ಹೇಳ್ದ ಅವನು. ಅದಾದ್ಮೇಲೆ ಯಾರಿಗೆ ತಂದಿರೋದು ಹೇಳು ಅಂದ್ರೆ ಅಪ್ಪಗೆ ಅಪ್ಪಗೆ ಅಂತ ಹೇಳ್ದ. ನಮ್ಮ ಪಪ್ಪನ ಅಪ್ಪ ಅಂತಾನೆ ಅವನು, ತಾತ ಅಂತ ಅನ್ನಲ್ಲ, ಅಪ್ಪ ಅಂತ ನಾವೇ ಹೇಳ್ತೀವಿ, ಅಪ್ಪ ಅಂತ ಅನ್ನೋ ಅಂತ ಅಂದ್ಬಿಟ್ಟು. ಸೊ ಓಕೆ, ಯಾವ ಥರ ಅಂದ್ಬಿಟ್ಟು ತೋರಿಸಿದ್ದೀನಿ. ಗಾಡಿ ಕೂಡ ತುಂಬ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಅಂದರೆ ಸ್ವಲ್ಪ ಏನಾದರೂ ಧೂಳು ಏನಾದರೂ ಸ್ವಲ್ಪ ಕೊಳೆ ಏನಾದರೂ ಆದರೆ ವೈಟ್ ಅಲ್ವಾ ಕಾಣಿಸುತ್ತೆ ಅಷ್ಟೇ. ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರಬೇಕು ನಾವು.
ಇವಾಗ ಬಂದ್ಬಿಟ್ಟು ಸಂಜೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಊರು ಹೋಗೋ ರೋಡ್ ಸೈಡ್ ಇದು. ಗದ್ದೆಗಳೆಲ್ಲ ಹೇಗೆ ನೇಚರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಏನೂ ಇಲ್ಲ, ಜಸ್ಟ್ ಇಲ್ಲೇ ಹತ್ರನೇ ಇದೆ. ನಾವು ಸ್ವಲ್ಪ ಚಾಟ್ಸ್ ತಿನ್ಕೊಬರೋದ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ಕೂಡ ಹೋಗ್ತಾಯಿದ್ದೀವಿ. ಅವಳು ಹೋಗ್ಬೇಕಾದ್ರೆ ಚಾಟ್ಸ್ ತಿನ್ನೋಕೆ ಹೋಗ್ತಿದ್ದೀವಲ್ಲ, ಆವಾಗ ಆ ಕಡೆ ಸೈಡಿಂದ ಓಡಿಸ್ಕೊಂಡು ಹೋಗ್ತಾ ಇದ್ದಾಳೆ. ಬರಬೇಕಾದ್ರೆ ನಾನು ಓಡಿಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡಿದ್ವಿ. ಸೊ ಏನಿಲ್ಲ, ಪಾನಿಪುರಿ ತಿನ್ನೋದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಸೊ ಹಾಗೆ ನಾನಿಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ನಮ್ಮದು ಹಳ್ಳಿ ಸೈಡ್ ಹೇಗಿದೆ ಅಂತ ಅಂದ್ಬಿಟ್ಟು. ಹಸುಗಳೆಲ್ಲ ಓಡಾಡ್ತಿತ್ತಲ್ಲ ಹಾಗೆ ತೊಗೊಂಡೆ. ನನ್ನ ತಂಗಿ ಓಡಿಸ್ಕೊಂಡು ಹೋಗ್ತಾ ಇದ್ಲು. ಅವಳು ಇನ್ನೂ ಸ್ವಲ್ಪ ಗಾಡಿ ಎಲ್ಲನೂ ಕಲಿಬೇಕು ಅವಳು. ಈಗ ಅವಳು ಬಂದುಬಿಟ್ಟು ದಹಿಪುರಿ ತೊಗೊಂಡು, ನಾನು ಪಾನಿಪುರಿ ತೊಗೊಂಡು ಒಂದೊಂದೊಂದೊಂದು ಟೇಸ್ಟ್ ಮಾಡಿ ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ಹಾಗೆ ವೀಡಿಯೋ ಮಾಡ್ಕೊತ ಅಂದರೆ ಅವಳು ಸ್ವಲ್ಪ ಪೋಸ್ ಕೊಡ್ತಾ ಇದ್ಲು, ಹಾಗೆಯೇ ವೀಡಿಯೋ ಮಾಡ್ತಾಯಿದ್ಲು. ನೆಕ್ಸ್ಟ್ ಇಲ್ಲಿ ಬರಬೇಕಾದ್ರೆ ನಾನೇ ಓಡಿಸ್ಕೊಂಡು ಬಂದೆ. ಅಂದರೆ ಸ್ವಲ್ಪ ದೂರ ಅಷ್ಟೇ ಅವಳು ಓಡಿಸ್ಕೊಬಂದ್ಲು. ಈ ಥರ ಜಾಸ್ತಿ ವೆಹಿಕಲ್ಸ್ ಎಲ್ಲ ಇರೋ ಪ್ಲೇಸಲ್ಲಿ ಅವಳು ಇನ್ನೂ ಕ್ಲಿಯರಾಗಿ ಕಲ್ತಿಲ್ಲ, ಅದಕ್ಕೆ ನಾನೇ ಓಡಿಸ್ಕೊಂಡು ಬಂದಿದ್ದೀನಿ. ನಿಧಾನಕ್ಕೆ ಅವಳು ಕಲ್ತ್ಕೋತಾಳೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಇವಾಗ ಪಾನಿಪುರಿ ಎಲ್ಲ ತಿನ್ಕೊಂಡು, ನಾನು ನನ್ನ ತಂಗಿ ಇಬ್ಬರು ಪಾನಿಪುರಿ ತಿನ್ಕೊಂಡು ಇಲ್ಲಿ ಇವಾಗ ಮನೆಗೆ ಹೋಗೋದ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಮಮ್ಮಿ ಆ್ಯಕ್ಚುಲಿ ಪಾನಿಪುರಿ ಎಲ್ಲ ತಿನ್ನಲ್ಲ ಅಂದರೆ ಅವತ್ತು ಚೌತಿ ಬಿದ್ದಿತ್ತು. ಸೊ ಅದಕ್ಕೋಸ್ಕರ ಅವರು ಪಾನಿಪುರಿ ಏನೂ ತಿನ್ನಲಿಲ್ಲ, ಬೇಡ ಅಂತ ಅಂದರು. ನೀವಿಬ್ಬರು ಹೋಗಿ ತಿನ್ಕೊಂಡು ಬನ್ನಿ ಅಂತ ಅಂದರು. ಹಾಗೆ ಪಪ್ಪನಿಗೆ ಪಾರ್ಸಲ್ ತಗೊಬನ್ನಿ ಅಂತ ಅಂದಿದ್ರು. ಪಪ್ಪನಿಗೆ ಪಾರ್ಸಲ್ ಮಸಾಲೆ ತಗೊಂಡ್ವಿ. ನಾವಿಬ್ಬರು ಒಂದು ಮಸಾಲೆ ತಿಂದ್ವಿ, ಒಂದು ಮಸಾಲೆ ಶೇರ್ ಮಾಡ್ಕೊಂಡು ತಿಂದ್ವಿ. ಆಮೇಲೆ ನಾನೊಂದು ಪ್ಲೇಟ್ ಪಾನಿಪುರಿ ತೊಗೊಂಡೆ, ಅವಳೊಂದು ಪ್ಲೇಟ್ ದಹಿಪುರಿ ತೊಗೊಂಡ್ಲು. ಇಬ್ಬರು ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಒಂದು 5:30ಗೆಲ್ಲ ಅಂಗಡಿಗೆ ಹೋಗಿದ್ವಿ, ಚಾಟ್ಸ್ ಅಂಗಡಿಗೆ ಹೋಗಿದ್ವಿ. ಆಮೇಲೆ ಸ್ವಲ್ಪ ಒಂದು 6 o'clockಗೆಲ್ಲ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು. ಸೊ ಸ್ವಲ್ಪ ನಿಧಾನಕ್ಕೆ ಹೋಗೋದ, ಯಾಕೆ ಫಾಸ್ಟಾಗಿ ಅಂತ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹೊರಡ್ತಾ ಇದ್ದೀವಿ ನಾವು.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಗಾಡಿ ನಾನು ಯಾವ ಥರ ಓಡಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು. ಆದರೆ ಆ್ಯಕ್ಚುಲಿ ನಾನು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಗಾಡಿ ಓಡಿಸೋದಲ್ಲಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಕಲಿಬೇಕು ನಾನು. ಆ್ಯಕ್ಚುಲಿ ನಾನು ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಸೈಕಲೆಲ್ಲ ಓಡಿಸ್ತಿದ್ದೆ, ಅದರಿಂದ ಸ್ವಲ್ಪ ಅಭ್ಯಾಸ ಆಗಿದೆ. ಆಮೇಲೆ ರೀಸೆಂಟಾಗಿ ನಮ್ಮ ಮನೆಯವ್ರು ಸ್ವಲ್ಪ ಗಾಡಿ ಈ ಟ್ರಾಫಿಕಲ್ಲಿ ಸ್ವಲ್ಪ ವೆಹಿಕಲ್ಸ್ ಜಾಸ್ತಿ ಇರೋ ಪ್ಲೇಸಲ್ಲಿ ಹೇಗೆ ಓಡಿಸ್ಬೇಕು ಅಂತ ಹೇಳ್ಕೊಟ್ಟಿದ್ರು. ಅದನ್ನು ಸ್ವಲ್ಪ ತಿಳ್ಕೊಂಡು ನಾನು ಓಡಿಸೋ ಧೈರ್ಯ ಮಾಡ್ಕೊಂಡು ಓಡಿಸ್ಕೊಂಡು ಬಂದೆ ಗಾಡಿನ ನಾನು. ಇನ್ನೂ ಒಂದು ಸ್ವಲ್ಪ ದಿನ ಆದರೆ ಸ್ವಲ್ಪ ಟ್ರೈ ಮಾಡ್ತೀನಿ ಗಾಡಿ ಓಡಿಸೋದನ್ನ ನಾನು. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಪಪ್ಪ ಅವರು ಅದೇ ಶೋರೂಮಲ್ಲಿ ಗಾಡಿ ಎಲ್ಲ ತಗೊಂಡಿದ್ರಲ್ಲ, ಹಾಗೆ ಅವರು ಹೊಸ ಗಾಡಿ ತಗೊಂಡಾಗ ಪೂಜೆ ಮಾಡಿಸಿರುವಂಥದ್ದು, ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ಅದು ಫುಲ್ ಡೀಟೇಲ್ಸ್ ಈಗ ನಿಮಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಒಂದಷ್ಟು ವೀಡಿಯೋ ಕ್ಲಿಪ್ಸ್ಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋಸ್ನ ನೋಡ್ಕೊಬನ್ನಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇವಾಗ ಅವರು ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ಪೂಜೆ ಮಾಡಿಸಿರುವಂಥದ್ದು ಅದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ದೇವಸ್ಥಾನಕ್ಕೆ ಬಂದಿದ್ದಾರೆ ನಮ್ಮ ಪಪ್ಪ ಮತ್ತು ಹಾಗೆ ಅಪ್ಪಾಜಿ ಅಂದರೆ ನಮ್ಮ ಪಪ್ಪ ಇದ್ದಾರಲ್ಲ, ನಮ್ಮ ಪಪ್ಪ ಅವ್ರ ತಮ್ಮ ಕೂಡ, ಅವರು ಕೂಡ ಗಾಡಿ ತಗೊಂಡ್ರು. ಅಣ್ಣ ತಮ್ಮ ಇಬ್ಬರು ಒಟ್ಟಿಗೆ ಗಾಡಿ ತಗೊಂಡು ಇಬ್ಬರು ಒಟ್ಟಿಗೆನೇ ದೇವಸ್ಥಾನಕ್ಕೆ ಬಂದು ಒಟ್ಟಿಗೆನೇ ಪೂಜೆ ಮಾಡಿಸ್ಕೊಂಡು ಮನೆಗೆ ಕೂಡ ಬಂದರು ಅವರು. ನೀವು ನೋಡ್ತಾ ಇರ್ಬೋದು ಇವಾಗ ಗಾಡಿಗೆ ಪೂಜೆ ಮಾಡಿಸೋದಂತ ಅಂದ್ಬಿಟ್ಟು ಹೂವು ಮತ್ತು ಹಾಗೆ ಬಾಳೆಹಣ್ಣು ಅದೆಲ್ಲ ತಗೋತಾ ಇದ್ದಾರೆ, ಪೂಜೆ ಮಾಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಅಪ್ಪಾಜಿ ಪಪ್ಪ ಇಬ್ಬರು ಕೂಡ ಬಂದಿದ್ರು. ಹಾಗೆ ಇದು ಗಾಡಿ ಯಾರಿಗೆ ತೊಗೊಂಡಿರೋದು ಅಂತ ಹೇಳ್ತೀನಿ, ಎಲ್ಲ ಸ್ಕಿಪ್ ಮಾಡ್ದೇ ಈ ವ್ಲಾಗ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು. ಸ್ಕಿಪ್ ಮಾಡಿಕೊಂಡು ಹೋದರೆ ನಿಮಗೆ ಯಾರಿಗೆ ಈ ಗಾಡಿ ತೊಗೊಂಡಿರೋದು ಅಂತ ಗೊತ್ತಾಗಿಲ್ಲ, ಬಟ್ ನಮ್ಮ ಫ್ಯಾಮಿಲಿಲಿ ಇರೋರ್ಗೆ ಗೊತ್ತಿರುತ್ತೆ. ನೀವಿದ್ರಲ್ಲ ಫ್ರೆಂಡ್ಸ್, ನಿಮ್ಗಳಿಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ಈ ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಗಾಡಿ ಬಗ್ಗೆ ಏನಾದರೂ ಒಂದಷ್ಟು ಮಾಹಿತಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರೈಸ್ ಎಷ್ಟು ಅಂತ ಏನಾದರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇರ್ಬೋದು ನೀವು ನನ್ನ ತಮ್ಮಂದು ಹಾಗೆ ಇದು ಬಂದುಬಿಟ್ಟು ನನ್ನ ತಮ್ಮನ ಕೊಡಿಸಿರೋದು ನಮ್ಮ ಅಪ್ಪಾಜಿ ಅವರು. ಯಾಕೆಂದರೆ ಅವನಿಗೆ ಡಿಗ್ರಿ ಓದ್ತಾ ಇದ್ದಾನಲ್ಲ, ಅವ್ನಿಗೀಗ ಗಾಡಿ ಬೇಕು. ಸೊ ಅದಕ್ಕೋಸ್ಕರ ಅಂದರೆ ಬಸ್ಸಲ್ಲೆಲ್ಲ ಹೋಗೋದಕ್ಕಾಗಲ್ಲ, ಸ್ವಲ್ಪ ಲೇಟಾಗಿ ಅಂದರೆ ಎರಡೆರಡು ಬಸ್ನ ಕ್ಯಾಚ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅವನಿಗೆ ಗಾಡಿ ಕೊಡಿಸಿದ್ದಾರೆ. ನನ್ನ ತಮ್ಮನಿಗೆ ಇದು ಅಂತ ಹೇಳಿದ್ದೀನಿ. ಹಾಗೆ ಎಮರ್ಜೆನ್ಸಿ ಏನಾದರೂ ಬೇಕಾದರೆ ಅಪ್ಪಾಜಿಯವರು ಕೂಡ ತಗೊಂಡು ಹೋಗ್ತಾರೆ ಗಾಡಿನ. ಸೊ ಅವನಿಗೆ ಗಾಡಿ ಕೊಡಿಸಿದ್ದಾರೆ. ನಾನೀಗ ಅಪ್ಪಾಜಿಯವ್ರು ಯಾರಿಗೆ ತಗೊಂಡಿದ್ದಾರೆ ಗಾಡಿ ಅಂತ ನಿಮ್ಗೆ ಹೇಳಿದೆ ನಾನು. ಸೊ ನಮ್ಮ ಮನೇಲಿ ಯಾರಿಗೆ ಕೊಡಿಸಿದ್ದಾರೆ ಗಾಡಿ ಅಂತ ನಿಮ್ಗೆ ಹೇಳ್ತೀನಿ. ಸೊ ಇದು ಪ್ರೈಸ್ ಎಷ್ಟಿರ್ಬೋದು ಏನು ಅಂತ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ ಫ್ರೆಂಡ್ಸ್. ಸೇಮ್ ಟು ಸೇಮ್ ಕಲರ್ನ ತಗೊಂಡಿದ್ದಾರೆ. ನನ್ನ ತಂಗಿ ಸಾರಿ ನಮ್ಮ ಪಪ್ಪ ಮತ್ತು ನನ್ನ ತಮ್ಮನಿಗಿಬ್ಬರು ಕೂಡ ಸೇಮ್ ಟು ಸೇಮ್ ಗಾಡಿನ ತಗೊಂಡಿದ್ದಾರೆ. ವೈಟ್ ಕಲರ್ ತಗೊಂಡಿದ್ದಾರೆ. ಬಟ್ ಸೀಟ್ ಮಾತ್ರ ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಅದು ಬಿಟ್ಟರೆ ಸೇಮ್ ಟು ಸೇಮ್ ಕಲರ್ ಇದೆ.
ಸೈಡ್ ಬಂದು ಎಲ್ಲಪ್ಪಾಜಿ, ಎಲ್ಲಪ್ಪಾಜಿ, ಎಲ್ಲಪ್ಪಾಜಿ.
ನಿಧಾನ ನಿಧಾನ ನಿಧಾನ.
ಅಯ್ಯೋ.
ಇರೋ ಇರೋ, ಎರಡು ಒಂದೇ ಹಾಕಿ ಅದಕ್ಕೆ.
ನಮ್ಮ ಸಿಂಗಲ್ ವಿಡಿಯೋ ಮಾಡು. ಸಿಂಗಲ್ ಅದು ಇನ್ನೊಂದು ಫೋನಲ್ಲಿ ಮಾಡು. ಹಾ, ಯಾರಿಗೆ?
ಚೆನ್ನಾಗಿಲ್ಲ.
ಹೆಲ್ಮೆಟ್ ಕೊಡ್ಲಿಲ್ವಾ? ಕೊಟ್ಟವ್ರೆ.
ವಿಡಿಯೋ ಮಾಡ್ಕೊಂಡಿದ್ದೀನಿ ಅಲ್ಲಿ.
ಹ್ಞೂ ಕಣ, ಆಫ್ ಮಾಡು.
ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟಲ್ಲಿ ಸ್ವೀಟ್ ಅಂಗಡಿಗೆ ಹೋಗಿ ಸ್ವೀಟ್ ತೊಗೊಂಡು ನೆಕ್ಸ್ಟ್ ಮನೆಗೆ ಬಂದಿದ್ದಾರೆ. ಸೊ ಮನೆಗೆ ಬಂದಿದ ತಕ್ಷಣ ಗಾಡಿ ಹೊಸ ಗಾಡಿ ಬಂತಲ್ಲ ಅಂತ ಅಂದ್ಬಿಟ್ಟು ಓಡೋಗಿ ನಾನು ಫಸ್ಟ್ ಗಾಡಿ ನೋಡ್ಬಿಟ್ಟು ಅದಾದಮೇಲೆ ಹಾಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ. ಹಾಗೆ ಸ್ವೀಟ್ಸ್ ಎಲ್ಲ ತಂದಿದ್ದರು. ಮೇಲ್ಗಡೆ ಮನೆ ಬಾಡಿಗೆಯಲ್ಲಿ ಇದ್ದಾರೆ, ಅವ್ರಿಗೂ ಮತ್ತು ಇಲ್ಲಿ ನಮ್ಮನೆಗೂ ತಂದಿದ್ರು ಸ್ವೀಟ್ನ. ನಿಶು ನೋಡ್ತಾ ಇರ್ಬೋದು, ಸ್ವೀಟ್ ಬೇಕು ಸ್ವೀಟ್ ಬೇಕು ಅಂದ್ಬಿಟ್ಟು ಅವನೇ ಫಸ್ಟ್ ಒಂದು ಸ್ವೀಟ್ ತೊಗೊಂಡು ತಿಂದ ಅವನು. ಅವನಿಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ, ಸ್ವೀಟ್ ಇಸ್ಕೊಂಡು ತಿಂತಾ ಇದ್ದಾನೆ ಇವಾಗ ಅವನು. ನನ್ನ ಮುದ್ದು ಬಂಗಾರಿ ಇದು.
ಏಯ್ ಏಯ್ ಏಯ್, ಅರ್ಧ ಕೊಡು. ಬಿಡು, ತಿಂತಾರೆ ಕಣೆ. ಏನಿಲ್ಲ, ಕುತ್ಕೋ ತಿನ್ನೋಗು.
ಓಕೆ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ನಲ್ಲ ಲಾಸ್ಟ್ ಎಂಡಲ್ಲಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಯಾರಿಗೆ ಈ ಬೈಕ್ನ ಕೊಡಿಸಿರೋದು ನಮ್ಮ ಪಪ್ಪ ನಮ್ಮ ಮಮ್ಮಿಯವರು ಅಂತ ಹೇಳಿದೆ ನಿಮಗೆ ಅಲ್ವಾ. ಈಗ ಸ್ವೀಟ್ ತಂದಿದ್ರಲ್ಲ, ಸ್ವೀಟ್ ನೋಡಿಬಿಟ್ಟು ಸ್ವೀಟ್ ತಿನ್ನೋದಾ ಅಂತ ಅಂದ್ಬಿಟ್ಟು ತಿಂತಾಯಿದ್ವಿ. ನಿಶು ಕೂಡ ಕೊಟ್ವಿ, ಅವನು ಕೂಡ ತಿಂತಾಯಿದ್ದ. ಸೊ ಫ್ರೆಂಡ್ಸ್, ಈ ಬೈಕ್ ಯಾರು ಕೊಡಿಸಿರೋದು ಅಂತ ಅಂದರೆ ಈ ಬೈಕ್ ಬಂದುಬಿಟ್ಟು ನನ್ನ ತಂಗಿಗೆ ಕೊಡಿಸಿರೋದು ಫ್ರೆಂಡ್ಸ್. ಯಾಕಂದರೆ ಅವಳು ಡಿಗ್ರಿಗೆ ಹೋಗೋ ಅಷ್ಟರಲ್ಲಿ ಇವಾಗ ಅವಳು ಕಲ್ತ್ಕೊಬಿಡ್ಲಿ ಅಂತ ಅಂದ್ಬಿಟ್ಟು ಇನ್ನು 3-4 ಮಂತ್ಸ್ ಆದರೆ ಅವಳದು ಸೆಕೆಂಡ್ PU ಓದ್ತಾ ಇದ್ದಾಳೆ, ಸೆಕೆಂಡ್ PU ಮುಗ್ದೋಗುತ್ತೆ, ಅಷ್ಟರಲ್ಲಿ ಅವಳು ಬೈಕ್ನ ಓಡ್ಸೋದು ಕಲ್ತ್ಕೊಳ್ಳಿ ಅಂತ. ಇಲ್ಲ ನಮ್ಮ ಮನೆಗೆ ಬಂದಾಗೆಲ್ಲ ಪಾಪ ಮಮ್ಮಿ ಇಬ್ಬರೇ ಬರ್ತಾಯಿದ್ರು, ಅವಳು ಜೊತೇಲಿ ಬರ್ಬೋದು, ಮತ್ತು ಅವಳು ಗಾಡಿ ಕಲ್ತಂಗಾಗುತ್ತೆ ಅಂತ ಅಂದ್ಬಿಟ್ಟು ಬೈಕ್ ಕೊಡಿಸಿದ್ದಾರೆ ಫ್ರೆಂಡ್ಸ್. ಅವಳು ಗಾಡಿ ಕಲ್ತ್ಕೊಳ್ಳೋಂಗಾಗುತ್ತೆ, ಎಮರ್ಜೆನ್ಸಿ ಪಪ್ಪ ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೂ ಈ ಗಾಡಿ ತೊಗೊಂಡು ಹೋಗ್ಬೋದು. ಹಾಗೆಯೇ 3 ಜನನಾದರೂ ಈ ಗಾಡೀಲಿ ಕೂತ್ಕೋಬೋದು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.